ಏನೋ ಒಂದು ಅನಾಹುತ ಆಗುವುದನ್ನು ಸೂಚಿಸ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ ಸ್ವಾಮಿ ಪುರುಷೋತ್ತಮಾನಂದಜಿ. ನಿಜ, ಹಿರಿಯರನ್ನು ಅದರಲ್ಲೂ ತಪೋಮಹಿಮರನ್ನು ಅವಜ್ಞೆ ಮಾಡಬಾರ್ದು. ಅವಜ್ಞೆ ಮಾಡಿದ್ದೇ ಆದರೆ ಅನಾಹುತ ಸಂಭವಿಸುವುದರಲ್ಲಿ ಆಶ್ಚರ್ಯವಿಲ್ಲ. ಅಂದ್ರೆ ನಾವು ಹಿರಿಯರನ್ನ ಇರ್ಬೋದು, ವಿಶೇಷವಾಗಿ ಆಧ್ಯಾತ್ಮಿಕ ಸಾಧಕರನ್ನ ಅವಜ್ಞೆ ಮಾಡಬಾರ್ದು. ಅವ್ರ ಬಗ್ಗೆ ನಾವು ಕೇವಲ ಅಂದ್ರೆ ತುಂಬಾ ಕೇವಲ ನೋಡೋದು, ಮಾತಾಡೋದು, ಅಥವಾ ಅವ್ರ ಬಗ್ಗೆ ಅಸಡ್ಡೆ ಮಾಡೋದು, ಅಥವಾ ಅಗೌರವವನ್ನು ತೋರಿಸುವಂಥದ್ದು ಒಳ್ಳೆಯ ಬೆಳವಣಿಗೆ ಅಲ್ಲ. ಅದು ಮುಂದೆ ನಮ್ಗೆ ಯಾವುದೋ ರೀತಿಯಲ್ಲಿ ಪರಿಣಾಮವನ್ನು ಬೀರುತ್ತೆ ಅಂತ ಹೇಳ್ತಾ ಇದ್ದಾರೆ. ಮಹಾಭಾರತ ಯುದ್ಧ ಪ್ರಾರಂಭವಾಗುವ ಮೊದಲು ಧರ್ಮರಾಯನು ಭೀಷ್ಮನ ಬಳಿಗೆ ಹೋಗಿ ನಮಸ್ಕರಿಸಿ ಯುದ್ಧಕ್ಕೆ ಅ- ಅನುಮತಿಯನ್ನು ಕೇಳ್ತಾನೆ. ನೋಡಿ, ಒಬ್ಬ ಶತ್ರು ಪಕ್ಷದ ವ್ಯಕ್ತಿ ಯಾರು? ಭೀಷ್ಮ. ಆ ಭೀಷ್ಮನ ಮುಂದೆ ಹೋಗಿ ಯಾರು? ಧರ್ಮರಾಯ ಯುಧಿಷ್ಠಿರ ಹೋಗಿ ಮಹಾಭಾರತ ಇನ್ನೇನು ಯುದ್ಧ ಸ್ಟಾರ್ಟ್ ಆಗ್ಬೇಕಂತ ಟೈಮಲ್ಲಿ ಭೀಷ್ಮನ ಬಳಿಗೆ ಹೋಗಿ ನಮಸ್ಕರಿಸಿ ಯುದ್ಧಕ್ಕೆ ಅನುಮತಿಯನ್ನ ಕೇಳುತ್ತಾನೆ. ಭೀಷ್ಮನೊಂದಿಗೆ ಯುದ್ಧ ಮಾಡುವುದಕ್ಕೆ ಭೀಷ್ಮನಿಂದಲೇ ಅನುಮತಿ ಕೇಳುತ್ತಾನೆ. <laughs> ಹೆಂಗಿದೆ ನೋಡಿ, ಅಂದ್ರೆ ಒಬ್ಬ ಶತ್ರು ಪಕ್ಷದ ವ್ಯಕ್ತಿ ಆದ್ರೂ ತನ್ನ ತಾ ಮುತ್ತಾತ, ತನ್ನ ತಾತ, ಅಂದ್ರೆ ತಮ್ಮ ಹಿರಿಯರು, ತಮ್ಮ ಕುಲವಂಶಜರು, ಅವ್ರಿಗೆ ಗೌರವಿಸ್ಬೇಕು ಅಂತ ನೋಡಿ ಎಷ್ಟು ಅಂದ್ರೆ ಅಲ್ಲ ದ್ವೇಷ ಅಸೂಯೆ ಸ್ವಲ್ಪನೂ ಇಲ್ಲ ಯಾರಿಗೆ? ಯುಧಿಷ್ಠಿರನಿಗೆ. ಭೀಷ್ಮನೊಂದಿಗೆ ಯುದ್ಧ ಮಾಡುವುದಕ್ಕೆ ಭೀಷ್ಮನಿಂದಲೇ ಅನುಮತಿಯನ್ನ ಕೇಳ್ತಾ ಇದ್ದಾನೆ ಯಾರು? ಧರ್ಮರಾಯ. ಆಗ ಭೀಷ್ಮ ಹೇಳುತ್ತಾನೆ, ಧರ್ಮರಾಜ, ನೀನೀಗ ನನ್ನ ನನ್ನ ಬಳಿಗೆ ಬಂದು ನನಗೆ ನಮಸ್ಕರಿಸಿ ನನ್ನ ಆಶೀರ್ವಾದ ಪಡೆದುದರಿಂದ ನೀವೆಲ್ಲ ಬದುಕಿಕೊಂಡಿರಿ. ನೀನು ಹೀಗೆ ಮಾಡದೆ ಹೋಗಿದ್ದರೆ ನೀವೆಲ್ಲರೂ ಸರ್ವ ನಾಶವಾಗುವಂತೆ ನಾನು ಶಾಪ ಕೊಟ್ಟು ಬಿಡುತ್ತಿದ್ದೆ ಎಂದು. ನೋಡಿ ಎಂತ ಮಾತನ್ನ ಹೇಳ್ತಾ ಇದ್ದಾರೆ ಭೀಷ್ಮ. ಭೀಷ್ಮ ಹೇಳ್ತಾನೆ ಯಾರಿಗೆ? ಧರ್ಮರಾಯನಿಗೆ. ಧರ್ಮರಾಜ, ನೀನೀಗ ನನ್ನ ಬಳಿಗೆ ಬಂದು ನನಗೆ ನಮಸ್ಕರಿಸಿ ನನ್ನ ಆಶೀರ್ವಾದವನ್ನು ನೀನು ಪಡ್ಕೊಂಡು ಹೋಗಿದ್ರಿಂದ ನೀನು ಬದುಕುಳಿದ್ರಿ. ನೀವೆಲ್ಲ ಯಾರು? ಪಾಂಡವರು, ನೀವೆಲ್ಲ ಬದುಕುಳಿದ್ರಿ. ಒಂದ್ ವೇಳೆ ನೀವು ಹಾಗೆ ಮಾಡದೆ ಮಾಡದೇ ಇದ್ದಿದ್ರೆ ನೀವೆಲ್ಲರೂ ನಾಶವಾಗುವಂತೆ ನಾನು ಶಾಪ ಕೊಡ್ತಾ ಇದ್ದೆ ಅಂತ ಯಾರು ಹೇಳ್ತಾರೆ? ಭೀಷ್ಮ ಧರ್ಮರಾಯನಿಗೆ ಹೇಳ್ತಾನೆ. ಅಂದ್ರೆ ನಾವು ಹಿರಿಯರನ್ನ ಗೌರವಿಸ್ಬೇಕು, ಅವರನ್ನ ಪೂಜಿಸ್ಬೇಕು. ಪೂಜಿಸ್ಬೇಕಂದ್ರೆ ಊದ್ಗಡ್ಡಿ ಹಚ್ಚಿ ಹೂವನ್ನ ಹಾಕಿ ಪೂಜಿಸ್ಬೇಕು ಅಂತ ಮನಸ್ಸನ್ನ ಪೂಜಿಸ್ಬೇಕು. ಒಂದು ಪೂಜಕ ಭಾವ ಇರಬೇಕು. ಬಳಿಕ ಧರ್ಮರಾಜ ದ್ರೋಣನಿಗೆ ನಮಸ್ಕಾರ ಮಾಡಿದಾಗ ದ್ರೋಣನು ಹಾಗೆಯೇ ಹೇಳುತ್ತಾನೆ. ಒಬ್ಬೊಬ್ಬರು ನಮಸ್ಕಾರ ಮಾಡ್ಕೊಂಡ್ ಬರ್ತಾನೆ. ಈಗ ನಮ್ಮ ಮನೆಗಳಲ್ಲೇ ಆಗ್ಲಿ, ಎಕ್ಸಾಮ್ ಎಕ್ಸಾಮ್ ಬರೆಯಕ್ಕೆ ಹೋಗ್ಬೇಕಾದ್ರೆ ಸಣ್ಣ ಹುಡುಗರೆಲ್ಲ ಬಂದು ಎಲ್ಲ ಹಿರಿಯ ಅಜ್ಜಿ ಚೆನ್ನಾಗಿ ಬರೆಯಕ್ಕೆ ಆಶೀರ್ವಾದ ಮಾಡೋದು, ಎಲ್ಲರೂ ನಮಸ್ಕಾರ ಮಾಡಿ ದೇವಸ್ಥಾನಕ್ಕೆ ಹೋಗಿ, ಅಂದ್ರೆ ಅದೊಂದು ಪದ್ಧತಿ, ಹಿರಿಯರು ಮಾಡಿಕೊಟ್ಟಿದ್ದ ಪದ್ಧತಿ. ಅದನ್ನೇ ಇವನು ಯಾರು ಮಾಡ್ತಾನೆ? ಧರ್ಮರಾಜ ಮಾಡ್ತಾ ಇದ್ದಾನೆ. ಭೀಷ್ಮ ಆದ್ಮೇಲೆ ಯಾರು ಬರ್ತಾರೆ? ಅವ್ರು ತಮ್ಮ ಗುರುಗಳು ಯಾರು? ಧನು ಯಾರು ಬಿಲ್ವಿದ್ಯಾ ಗುರುಗಳು ಯಾರು? ದ್ರೋಣಾಚಾರ್ಯರಿಗೆ ನಮಸ್ಕಾರ ಮಾಡಿದಾಗ ದ್ರೋಣರು ಹಾಗೆ ಹೇಳ್ತಾರೆ, ಹಿರಿಯರನ್ನು ಅವಜ್ಞೆ ಮಾಡಬಾರದು ಎನ್ನುವುದಕ್ಕೆ ಇದೊಂದು ಉದಾಹರಣೆ. ನೋಡಿ, ಯಾರೇ ಮನೆಯಲ್ಲಿ ಇರ್ಬೋದು ಅಥವಾ ಎಲ್ಲೇ ಹೊರಗಡೆ ಇರ್ಬೋದು, ಹಿರಿಯರನ್ನ ಗುರು ಹಿರಿಯರನ್ನ ನಾವು ಗೌರವಿಸಬೇಕು, ಪೂಜಿಸಬೇಕು ಅಂತ ಇಲ್ಲಿ ಶ್ರೀಮಾತೆಯರು ಶ್ರೀಮಾತೆಯರ ಜೀವನದ ಘಟನೆ ನಮಗೆ ಮಾರ್ಗದರ್ಶಿಯಾಗಿದೆ ಅಂತ ನಾವು ಹೇಳ್ಬೋದು.